ಚೆನ್ನಾಗಿ ಬಂತು.
ಮಾಲಾಶ್ರೀ ಪಿಕ್ಚರ್ ಮೇಡಮ್ ಬಹಳ ಪೀಕಲ್ಲಿದ್ರು ಮಾಲಾಶ್ರೀ ಅವರು ಬಹಳ ಪೀಕ್ ಅಂದ್ರೆ ಅಮ್ಮ ಬಹಳ ದೊಡ್ಡ ಮಟ್ಟದಾಗಿದ್ರು ಮಾಲಾಶ್ರೀ ಅವರು.
ಹಾ. ಹ್ಮ್ ಹ್ಮ್ ತವ್ರ ಮನೆ ಹುಡುಗರೆ. ಹ್ಮ್ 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 ಹ್ಮ್. ಓಕೆ.
ಆ ಥರ ಇದುವರೆಗೂ ನಾನು ಎಲ್ಲೂ ನೋಡಿಲ್ಲ. ಅವ್ರಿರೋ ಕಡೆ ಶೂಟಿಂಗ್ ಯೂನಿಟ್ ವ್ಯಾನು, ಡೈರೆಕ್ಟ್ರು, ಪ್ರೊಡ್ಯೂಸರ್ಗಳು ಹೋಗಿ ಕಾಯ್ಕೊಂಡು ನಿಂತ್ಕೊಂಡ್ರು ಅವರು.
ಹ್ಮ್. ಓಕೆ. ಅವ್ರು ಶೂಟಿಂಗ್ ಮುಗಿದ ತಕ್ಷಣ.
ಅವ್ರನ್ನ ಇಟ್ಕೊಂಡು ಶೂಟ್ ಮಾಡೋಕ್ಕೆ, ಮಾಲಾಶ್ರೀ ಇಟ್ಕೊಂಡು ಶೂಟ್ ಮಾಡೋಕ್ಕೆ ಯಾವ ರೇಂಜ್ ಡಿಮ್ಯಾಂಡ್ ಅಂದರೆ ಮಾಲಾಶ್ರೀ ಅವ್ರದ್ದು ಅಸಾಧ್ಯ, ಹೇಳಕ್ಕೆ ಅಸಾಧ್ಯ.
ಹಾ. ಓಕೆ. ಹಾ. ಓಕೆ ಓಕೆ, ಅಷ್ಟು ಬ್ಯುಸಿ.
ಹೀರೋ ಕೂಡ ಇಲ್ಲ, ಯಾವ ಹೀರೋಗಳು ಇಲ್ಲ.
ಮೋಸ್ಟ್ಲಿ ಅವ್ರ ಕಾಲ್ ಶೀಟ್ಗೆ ಕಾಯ್ತಾ ಇದ್ರೇನಂತ ಅನ್ಸುತ್ತೆ ಹೀರೋಗಳಿಗಿಂತ.
ಖಂಡಿತ ಖಂಡಿತ ಖಂಡಿತ.
ಹಾ ಹಾ.
ಎಲ್ಲಿ ಮಾಲಾಶ್ರೀ ಅವ್ರು ಎಲ್ಲಿದ್ದಾರೆ ಅಲ್ಲಿ ಹೋಗ್ಬಿಟ್ಟು ಇವ್ರು unit van director, producer ಎಲ್ಲ ಕಾಯ್ಕೊಂಡು ಕೂತಿರೋರು.
ಹ್ಮ್ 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 ಹ್ಮ್.
ಅವ್ರ ಡೇಟ್ ಸಿಕ್ಕಿದ್ದೆ ಹಂಗೆ ಶೂಟ್ ಮಾಡಕ್ಕೆ ಮಾಲಾಶ್ರೀ.
ಓ. ಹಾ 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 ಹಾ.
ಆ ಒಂದು ಪೀಕ್ ಪೀರಿಯಡ್ ಅವರು ಟಾಪ್ ಅಂತ ಟೈಮಲ್ಲಿ ಅಯ್ಯಮ್ಮನ ಜೊತೆ ಕೆಲಸ, ಅವಾಗ ಮಾಲಾಶ್ರೀ ಪಿಕ್ಚರ್ ಕೆಲಸ ಮಾಡಿದ ಒಂದು ಹೆಸರು.
ಅಪ್ಪ. ಹಾ. ಹ್ಮ್ ಹ್ಮ್ ಹ್ಮ್.
ಅದಾದ್ಮೇಲೆ ನನಗೆ ಯಾಕೋ ಈ ಹುಚ್ಚಿನ ಪಾತ್ರ ಇದು ಏನಪ್ಪ ಇದು, ನಮ್ಗೆ ಯಾಕೋ ಹುಚ್ಚಿನ ಪಾತ್ರ ಎಲ್ಲ ಏನೋ ನಮ್ಮ ಮನೆಗೆಲ್ಲ ಹೋಗಿ ನೋಡಿದ್ರು ಥಿಯೇಟ್ರಲ್ಲಿ ಎಲ್ಲ ನಗದ್ಬಿಟ್ರು.
ಓಕೆ, ಫೈಟ್ ಪಾತ್ರ. ಹಾ. ಓಕೆ. ಹ್ಮ್ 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 ಹ್ಮ್.
ಏನು ಸಿನಿಮಾಲ್ ಮಾಡೋನು ಇವನು, ಏ ಸಿನಿಮಾಲ್ ಮಾಡೋನು, ಹೌದಾ, ನಡಿ ನಡಿ, ಓ ಹುಚ್ಚಿನ ಪಾತ್ರ, ಹುಚ್ಚ ನನ್ನ ಮಗನು ತಿನ್ನೋ ಹುಚ್ಚಿನ ಪಾತ್ರ ಎಲ್ಲ ಮನೆಗೆ ನಕ್ಕೊಂಡು ಬಂದ್ರು. ಎಲ್ಲ ಮನೆಗೆ ನಕ್ಕೊಂಡು ಊಟ ಕಿಂಡಲ್ ಮಾಡಿದ್ರು, ಎಲ್ಲ ರೋಡಾಗೆಲ್ಲ ಕಿಂಡಲ್ ಮಾಡ್ಬಿಟ್ರು ನನ್ನ.
ಓಕೆ, ನಿಮ್ಗೆ ಕಿಂಡಲ್ ಮಾಡತ್ತಾರ. ಓಕೆ. ಹಾ ಹಾ
ಅಲ್ಲಿರೋರು ಹೇಳಿದ್ರು, ಏನ್ ಯೋಚನೆ ಮಾಡಬೇಡ, ಟೈಗರ್ ಪ್ರಭಾಕರ್ ಹಿಂಗೆ ಇದ್ದಿದ್ದು, ಬೋರ್ಡ್ ಹೊಡ್ಸ್ಕೊಂಡು ಹಿಂಗೆ ಇದ್ದಿದ್ದು ಟೈಗರ್ ಪ್ರಭಾಕರು.
ಹಾ ಹಾ ಹಾ. ಹ್ಮ್ ಹ್ಮ್
ಆಮೇಲೆ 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 ಹಂಗೆ ಅದು ಹೋಗ್ಬಿಡ್ತು, ಪಿಕಪ್ ಆಗೋಯ್ತು, ನೀನು ಚೆನ್ನಾಗತ್ತೀಯ, ಯೋಚನೆ ಮಾಡಬೇಡ ಅಂತ ನಮ್ಮ ಹುಡುಗರು ಆಗ್ಲಪ್ಪ ಎಲ್ಲ ದೇವ್ರ ಭಗವಂತನ ಅನುಗ್ರಹ ಅಂದ್ಕೊಂಡು ಅಲ್ಲಿ ಮಾಲಾಶ್ರೀ ಪಿಕ್ಚರ್ ಮಾಡ್ಕೊಂಡು ಹಿಂಗೆ ಓಡಾಡ್ತಾ ಇದ್ದೆ.
ಹ್ಮ್ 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 ಹ್ಮ್
ಇಲ್ಲಿಂದ ಚಾನ್ಸ್ಗಳು ಹುಡ್ಕೊಂಡು ಹೋಗೀನಿ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಲಿಂಗರಾಜಪುರದ ರಾಜು ಅಂತ ಇದ್ರು, ರಾಜು ಜಿಮ್ ಅಂತ.
ಓಕೆ.
ಅವರು 7 ಜನ ಅಣ್ಣ ತಮ್ಮದಿರು, ಎಲ್ಲ ಬಾಡಿ ಬಿಲ್ಡರ್ಗಳು.
ಹಾ.
ಅವ್ರ ಸಿನಿಮಾಗಳಲ್ಲಿ ಮಾಡೋರು.
ಹ್ಮ್. ಹಾ.
ಅವ್ರ ಮನೆಗೆ ಹುಡ್ಕೊಂಡು ಹೋಗಿನಿ, ಸಾರ್ ಯಾವ್ದಾದ್ರು ಪಿಕ್ಚರ್ ಇದ್ರೆ ಹೇಳಿ ಸಾರ್, ದಯವಿಟ್ಟು ಯಾವ್ದಾರ ಅವಕಾಶಗಳಿದ್ರೆ ಕೊಡಿ ನಮಗೆ ಅಂತ ಹೇಳಿನಿ.
ಹ್ಮ್ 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 ಹ್ಮ್. ಓಕೆ ಓಕೆ. ಹ್ಮ್.
ಅವರು ಹಿಂಗೆ ಕುತ್ಕೊಂಡಿದ್ದಾಗ ಸರಿ ಅಂತ ಹೇಳ್ಕೊಂಡಿದ್ರು. ಆಮೇಲೆ ಒಂದ್ಸಲ ಮೋತಿ ಮಹಲ್ಗೆ ಹೋಗಿ ಒಬ್ಬರು ನನಗೆ ರಣಚಂಡಿ ಪಿಕ್ಚರ್ ಬುಕ್ ಮಾಡಿಸಿದ್ರು.
ರಣಚಂಡಿ.
ರಣಚಂಡಿ, ಮುದ್ದುರಾಜ್ ಡೈರೆಕ್ಟ್ರು.
ಓಕೆ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಆಯಮ್ಮ Radha heroine, main heroine Radha picture ಒಂದು ಎಲ್ಲ ನನ್ನ ಕಾಸ್ಟ್ಯೂಮ್ಸ್ ಎಲ್ಲ ರೆಡಿ ಮಾಡಿಬಿಟ್ರು.
ಹ್ಮ್ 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 ಹ್ಮ್. ನಿಮ್ಗೆ.
ನನ್ನ ಕಾಸ್ಟ್ಯೂಮ್ಸ್ ಎಲ್ಲ ರೆಡಿ ಮಾಡಿಬಿಟ್ಟು ರೆಡಿ ಇಟ್ಬಿಟ್ಟಿದ್ರು. ಆವತ್ತು ಬೆಳಗ್ಗೆ 7 ಗಂಟೆಗೆ ಹೋಗಿ ಮೋತಿ ಮಹಲ್ ಮುಂದೆ ಕುತ್ಕೊಂಡಿದ್ದೆ.
ಹ್ಮ್ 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 ಹ್ಮ್
ಮೋತಿ ಮಹಲ್ ಮುಂದೆ ಕುತ್ಕೊಂಡಿದ್ದೆ. ಕುತ್ಕೊಂಡಿದ್ರೆ
ಹ್ಮ್ ಹ್ಮ್
ಮೋತಿ ಮಹಲ್ ಅಲ್ಲಿ ಅದೇ ಟೈಮಲ್ಲಿ ಈ ವಿಷ್ಣುವರ್ಧನ್ ಪಿಕಪ್ ಮಾಡೋ ವ್ಯಾನ್ ಒಂದು ಬಂತು ಜೀಪಲ್ಲಿ, ಹುಡುಗರುಗಳು.
ಹ್ಮ್ ಹ್ಮ್ ಹ್ಮ್. ಓಕೆ. ಹಾ.
ಏನೋ ಇಲ್ಲಿ ಕೂತಿದ್ಯಾರೇ, ರಣಚಂಡಿ ಶೂಟಿಂಗ್ ಹೋಗ್ತಾ ಇದ್ದೀನಿ, ಪೊಲೀಸ್ ದಾದ ಕಾಯ್ತಾವ್ರೆ ನಿನ್ಗೋಸ್ಕರ, ನೀನೇನೋ ಇಲ್ಲಿದ್ಯಾ ಅನ್ಬಿಡೋದ.
ಓಕೆ. ಹಾ ಹಾ. ಹ್ಮ್ ಹ್ಮ್.
ಯಾಕಂದ್ರೆ ವಿಷ್ಣುವರ್ಧನ್ ಮೊದಲೇ ಹೇಳಿದ್ರು ನನಗೆ, ಹೇಳಿದ್ರು.
ಹೌದಾ, ಚಾನ್ಸ್ ಕೊಡ್ತೀನಿ ಅಂತ ಹೇಳಿದ್ರಾ? ಹ್ಮ್
ಏ ಇವ್ರನ್ನ ಭಾಸ್ಕರ್ ಅಂತ ಅವ್ರ ಅಸೋಸಿಯೇಟ್ ಡೈರೆಕ್ಟರ್ ವಿಷ್ಣುವರ್ಧನ್, ಭಾಸ್ಕರ್ ಹಿಂಗೆ ಮಾತಾಡೋದವ್ರು, ಭಾಸ್ಕರ್ ಬರ್ಕೊಳ್ಳಿ ಅಂತ ಹೇಳಿ ಇದು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್.